ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ಇವತ್ತು ರಾತ್ರಿ ಊಟಕ್ಕೆ ಇದು ಯಾವ ಆಲೂಗಡ್ಡೆ ಪಲ್ಯ ಅಲ್ಲ ಮಮ್ಮಿ?
ಹ್ಞೂ.
ಇದು ಆಲೂಗಡ್ಡೆ ಪಲ್ಯ ನೋಡ್ರಿ. ಇಲ್ಲಿ ಅನ್ನಕ್ಕೆ ಇಟ್ಟಿವ್ರಿ, ಅಲ್ಲಿ ಆಲೂಗಡ್ಡೆ, ಅಲ್ಲಿ ಪಲ್ಯ ಮಾಡಕ್ಕೆಲ್ಲ. ಈಗ ನೋಡ್ರಿ, ನಮ್ಮ ಮಮ್ಮಿಯರು ಉಳ್ಳಾಗಡ್ಡಿನ ಹಾಕಕತ್ತಾರ ನೋಡ್ರಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ ಈಗ ನೋಡ್ರಿ, ಉಳ್ಳಾಗಡ್ಡಿ ಫ್ರೈ ಆಗಿಂದ ಟಮಾಟೆ ಹಣ್ಣು, ಮೆಣಸಿನ್ಕಾಯಿ ಹಾಕಿದ್ರಿ. ನಾವು ಈಗ ರಾತ್ರಿಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀವಿ ರೀ. ಯಾಕಂದ್ರೆ ಬೆಳಗ್ಗೆ ಮಾಡಿದ್ದಿಲ್ಲ ರೀ. ನಾವು ಬೆಳಗ್ಗೆ ಅಡುಗೆ ಏನು ಮಾಡಿದ್ದಿಲ್ಲ ರೀ. ನಮ್ಮ ಮಮ್ಮಿಗೆ ಒಂದು ಸ್ವಲ್ಪ ಟೆನ್ಷನ್ ಆಗಿತ್ತು ರೀ. ಅದು ಯಾಕೆ ಟೆನ್ಷನ್ ಏನಂತೇಳಿ ಅಂದು ನಾವು ಅದ್ರದ ಒಂದು ವಿಡಿಯೋ ಮಾಡ್ತೀವಿ ರೀ. ಈಗ ಅಡುಗೆ ಮಾಡಕತ್ತಾರ ನೋಡ್ರಿ.
ಅಂದ್ರೆ
ಈಗ ನೋಡ್ರಿ, ಉಪ್ಪು ಹಾಕಕತ್ತಾರ ನಮ್ಮ ಮಮ್ಮಿಯರು. ಇಲ್ಲೇ ಅದಾರ ನೋಡ್ರಿ.
ಮಸಾಲೆ ಹಾಕೀನಿ, ಉಪ್ಪು ಹಾಕೀನಿ. ಆಲೂಗಡ್ಡೆ ಪಲ್ಯ ಮಾಡೋದು ಬರ್ತೈತೆ.
ಹಾಂ, ಈಗ ನೋಡ್ರಿ, ಇಲ್ಲೇ ನಮ್ಮ ಮಮ್ಮಿಯರು ಸಿಕರಣಿ ಮಾಡ್ರಿ ನೋಡ್ರಿ.
ಮಾವಿನ ಹಣ್ಣಿಂದನ.
ಮಾವಿನ ಹಣ್ಣಿನ ಸಿಕ್ಕರಣಿ ರೀ. ಹೌದಲ್ಲ ಮಮ್ಮಿ?
ಹ್ಞೂ.
ಚಿಕನ್ ಚಪಾತಿ.
ಹಾಂ, ನೋಡ್ರಿ ಮಸ್ತ್.
ಇನ್ನೊಂದ್ಸಲ ಯಾವಾಗಾರ ಮಾಡಿ ಮಾಡಿದ ತೋರಿಸ್ತೀನಿ ರೀ. ಅದನ್ನ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ ಅದನ್ನು.
ಹ್ಞೂ, ಇಲ್ಲೇ ಸಿಕ್ಕರಣೆ ಐತೆ ನೋಡ್ರಿ. ಇಲ್ಲೇ ಚಪಾತಿ ಹಿಟ್ಟು ನಾದಿಟ್ಟರಿ ನಮ್ಮ ಮಮ್ಮಿಯರು ನೋಡ್ರಿ. ಚಪಾತಿ ಹಿಟ್ಟು ನಾದಿಟ್ಟಾರ್ರಿ, ಮಾಡ್ತಾರೆ ಈಗ. ಅದು ಪಲ್ಯ ಎಲ್ಲ ಆಗಿಲ್ಲ, ಪಲ್ಯ ಮಾಡ್ತಾರೆ. ಇದು ಪಲ್ಯ ಆಗಿಂದ ಮಾಡ್ತಾರೆ.
ಆಲೂಗಡ್ಡೆ ಹಾಕಿದೆ.
ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತಾರ ನೋಡ್ರಿ.
ಹ್ಞೂ.
ಆಲೂಗಡ್ಡೆ ಕುದಿಸಿದೆ ಅಲ್ಲ ಮಮ್ಮಿ?
ಹ್ಞೂ, ಕುದಿಸಿ ಕುಕ್ಕರ್ನಾಗ ಕುದಿಸಿಟ್ಟಿದ್ನ್ಯಾಗ.
ಹ್ಞೂ
ಅಂದಾಕಿನ ಬರ್ತ ಒಂದು ಸ್ವಲ್ಪ ನೀರು ಹಾಕ್ಲೆ.
ಹ್ಞೂ
ಹ್ಞೂ, ಸ್ವಲ್ಪ ಯಾಕಂದ್ರೆ ನೀರು.
ಇಲ್ಲ ಅನ್ನಕ್ಕೆ ಇಟ್ಟೈತ್ರಿ.
ಈಗ ನೋಡ್ರಿ, ಇಲ್ಲೇ ಆಲೂಗಡ್ಡೆ ಪಲ್ಯ ಮತ್ತು ಶಿಕರ್ಣಿ ರೆಡಿ ಆಗೈತ್ರಿ. ಇಲ್ಲೇ ನಮ್ಮ ಮಮ್ಮಿಯವರು ಚಪಾತಿ ಮಾಡಕತ್ತಾರ ನೋಡ್ರಿ. ಈಗಿನ ಉಳ್ಳಿ ಮಾಡ್ಕೊಳಕತ್ತಾರ. ಇಲ್ಲೇ ಹಂಚ್ ಕಾಯಕತ್ತೈತ್ರಿ. ಇದು ಲಾಸ್ಟ್ನೇ ಚಪಾತಿ ರೀ. ಇಲ್ಲೇ ಅಷ್ಟು ಚಪಾತಿ ರೆಡಿ ಆಗ್ಯಾವ.
ಎಣ್ಣೆ ಹಾಕಿ ಬೆನ್ಸಿಲ್ಲ ಅದು
ಹ್ಞೂ
ಎಷ್ಟು ಮೆತ್ತಗೆ.
ಹ್ಞೂ ಇದು ಆತ್ರಿ.
ಸಿಕಾಣಿ ಚಪಾತಿ, ಆಲೂಗಡ್ಡೆ ಪಲ್ಯ.
ಹ್ಞೂ ಮಸ್ತ್ ಆಗತ್ತೆ ನೋಡಿ ಮಮ್ಮಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ್ ನಮ್ಮ ಮನೆಗೆ.
ಇಲ್ಲಿ ಬೆನ್ಸಕತ್ತಾರ ನೋಡ್ರಿ ನಮ್ಮ ಮಮ್ಮಿಯಾರು. ಮಮ್ಮಿ, ಅವತ್ತು ಹೊರಗುಣಮ್ರಿ.
ಹ್ಞೂ.
ನೋಡ್ರಿ, ಈಗ ನಮ್ದಂಕ್ರು ರಾತ್ರಿ ಊಟ ಮಸ್ತಾಗಿ ರೆಡಿ ಆಗೈತ್ರಿ. ನೋಡ್ರಿ ಇಲ್ಲೇ. ಇದು ಏನೇನಂತೀಯ ಮಮ್ಮಿ?
ಇದು ಸಿಕಾಣಿ, ಇದು ಆಲೂಗಡ್ಡೆ ಪಲ್ಯ, ಇದು ಉಪ್ಪಿನಕಾಯಿ, ಬಿಸಿ ಚಪಾತಿ.
ಹ್ಞೂ ಹಾಂ, ನೋಡ್ರಿ ಫ್ರೆಂಡ್ಸ, ನಮ್ಮ ಮನೆಗೆ ರಾತ್ರಿ ಊಟಕ್ಕೆ ಎಲ್ಲರೂ ಬರ್ರಿ.
ಅಲ್ಲಿ ಅಲ್ಲಿ ಅನ್ನ ರೆಡಿ ಐತಿ, ಮೊಸರು ಅನ್ನ.
ಹಾಂ, ನೋಡ್ರಿ ಫ್ರೆಂಡ್ಸ್.
ಇಲ್ಲಿ ನೋಡ್ರಿ, ಇದು ಎರಡು ದಿನದ ಬ್ಲಾಗ್ ಐತ್ರಿ. ಇದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಇತ್ತು ರೀ ಅದು, ಅದಕ್ಕೆ ಎರಡು ದಿನದ್ದು ಸೇರ್ಸೀನಿ ರೀ. ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಸಿಕ್ಕಣಿ ಚಪಾತಿ ಅಂತೂ ಸೂಪರಾಗಿತ್ತು ನೋಡ್ರಿ. ನಮ್ದು ಎಲ್ಲ ವಿಡಿಯೋ ನೋಡ್ರಿ, ನೀವು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇರ್ಲಾರ್ದ ನಾ ಮುಂದಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು, ಭಾಳ ಅವಶ್ಯಕತೆ ಐತಿ ನನಗೀಗ. ಪ್ಲೀಸ್ ಸಪೋರ್ಟ್ ಮಾಡಿರಿ ನಮಗೆ ವಿಡಿಯೋ ನೋಡಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡಣ್ರಿ. ನೋಡ್ರಿ, ನಾನು ನಮ್ಮ ಮನೆಯವರು ಊಟಕ್ಕೆ ಕೊಂಟಿ ನೋಡ್ರಿ. ರೆಡಿಗೆ ಹೋಗೋಣ
ಹ್ಞೂ ಊಟಕ್ಕೆ ಬಂದ್ಬಿಡಂಬ.
ಬರ್ರಿ, ಹೋಗೋಣ ಬರ್ರಿ. ಇವತ್ತು ಮಂಗಳವಾರ ಅಲ್ರಿ, ಎಲ್ಲ ಪೂಜೆ ಅಷ್ಟು ಮಾಡ್ಯಾವ ನೋಡ್ರಿ ನನ್ನ ಮಗಳು. ಮನೆಗಿನಿ ಎಲ್ಲ ಸ್ವಚ್ಛ ತೊಳ್ಕೊಂಡು ಈ ಥರ ಪೂಜೆ ಮಾಡೀವಿ ನೋಡ್ರಿ. ನಾವು ರೆಡಿ ಇವಾಗಲೇ. ಅಲ್ಲಿ ಕುಕ್ಕರ್ನಾಗ ಬ್ಯಾಳೆ ಇಟ್ಟೀನಿ, ಬ್ಯಾಳೆ ಇಟ್ಟೀನಿ ರೀ ಅಲ್ಲಿ ಕುಕ್ಕರ್ನಾಗ. ಅದು ಹೊರಗೆ ಸೌಂಡ್ ಬರಕತ್ತೈತ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕ್ಯಾರಿ. ಯಾಕಂತಂದ್ರೆ ಇದು ರೀ ಏನದು ಕೆಲಸ ನಡೆದೈತ್ರಿ ಇಲ್ಲಿ ಮನೆ ಬಗಲ. ಮನೆಯೆಲ್ಲ ಸ್ವಚ್ಛಗ ಎಲ್ಲ ಕ್ಲೀನ್ ಆಗೈತ್ರಿ, ಕೆಲಸ ಎಲ್ಲ ಬಗೆಹರ್ದೈತಿ. ಸೌಮ್ಯ ನಿಂತ ಅಲ್ಲಿ ಸಿದ್ದು ಅದನ.
ನಮ್ಮ ಮನೆಯವ್ರಾಗಲ್ಲ ನಿಂತಾರೆ ನೋಡ್ರಿ ಹೊರಗೆ. ಆಧಾರ್ ಕಾರ್ಡ್ ತೊಗೊಂಡ್ರಿ?
ಅಪ್ಪ.
ಹಾಂ ರೀ, Aadhaar card Aadhaar card Aadhaar card ಐತನಾ? ಹ್ಞೂ, ಒಬ್ರಂದ ಅಮ್ಮ ಒಳ ಕಡೆ.
ಹಾಂ. ಹಾಯ್.
ಹ್ಞೂ.
ನೋಡ್ರಿ, ಈಗ ನಾನು ಅಡುಗೆಗೆ ಏನು ಮಾಡೀನಂದ್ರೆ ನುಗ್ಗಿಕಾಯಿ ಸಾರು ಮತ್ತು ಅನ್ನ ಮಾಡೀನಿ ನೋಡ್ರಿ. ನೋಡ್ರಿ, ನುಗ್ಗಿಕಾಯಿ ಸಾರು ಯಾವ ರೀತಿ ಆಗೈತಂತ್ರಿ ನೋಡ್ರಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನುಗ್ಗಿಕಾಯಿ ಸಾರು ರೀ ಮತ್ತು ಇಲ್ಲಿ ಅನ್ನ ರೀ. ಈಗ ನಮ್ಮ ಅಪ್ಪಾಜಿಯವರು ಇದಕ್ಕೆ ಓಟ್ ಹಾಕೊಂಡು ಬಂದು ಮತ್ತೆ ಕೆಲ್ಸಕ್ಕೆ ಹೋಗಿದ್ರಿ. ಈಗ ಕೆಲ್ಸಕ್ಕೆ ಹೋಗಿ ಬಂದಾರಿ ನಮ್ಮ ಅಪ್ಪಾಜಿಯವ್ರು ಊಟಕ್ಕೆ. ಈಗ ಊಟಕ್ಕೆ ಇಟ್ಕೊಡೋಣ್ರಿ. ಎಲ್ಲ ನಮ್ಮ ತಂಗಿ ಅದಾವ ನೋಡ್ರಿ, ಇಲ್ಲಿ ನಮ್ಮ ತಮ್ಮ ಅದಾನ ನೋಡ್ರಿ. ನೋಡ್ರಿ, ಇಲ್ಲೇ ಅನ್ನ ಸಾಂಬಾರು ಮತ್ತು ಕೆಂಪು ಚಟ್ನಿ ನೋಡ್ರಿ ಯಾವ ರೀತಿ.
ನೋಡ್ರಿ, ಈಗ ಟೈಮ್ ಆರು ಗಂಟೆಗೆ ಐತೆ ನೋಡ್ರಿ. ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿದ್ಲು, ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿದ್ಲು ಸುಪ್ರಿಯ. ಅಡಿಗೆ ಅಂತ ಎಲ್ಲ ಐತ್ರಿ, ಸಾಂಬಾರು ಅನ್ನ ಎಲ್ಲ ಮಾಡ್ಯಾಳಲ್ರಿ ನನ್ನ ಮಗಳು ಐತ್ರಿ ಅಷ್ಟು. ಈಗೇನು ಅಡುಗೆ ಮಾಡೋದಿಲ್ಲ ನೋಡ್ರಿ ಫ್ರೆಂಡ್ಸ. ಮೊನ್ನೆ ನಾ ಒಂದು ವಿಡಿಯೋ ಮಾಡಾಕಿದ್ನಲ್ರಿ, ಬೇರೆ ಏನೋ ತಪ್ಪು ತಿಳ್ಕೊಬೇಡ್ರಿ. ಯಾಕಂತಂದ್ರೆ ಎಲ್ಲರೂ ಎಷ್ಟು ಚಂದ ಸಪೋರ್ಟ್ ಮಾಡಾಕತ್ತೀರಿ ನನಗೆ, ಅಕ್ಕ ಆಗಿ, ತಂಗಿಯಾಗಿ, ತಮ್ಮ ಆಗಿ, ಅಣ್ಣ ಆಗಿ, ಎಲ್ಲರೂ ನಾವು ಅದೀವಂತ ಎಷ್ಟು ಚಂದ ಕಮೆಂಟ್ ಮಾಡಾಕತ್ತೀರಿ, ಎಷ್ಟು ಚಂದ ಸಪೋರ್ಟ್ ಮಾಡಾಕತ್ತೀರಿ. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಹಿಂಗೆ ಇರಲಿ. ಈ ಅಕ್ಕನ ಮೇಲೆ ನಿಮ್ಮ ಸಪೋರ್ಟ್ ಹೆಂಗೆ ಹಿಂಗೆ ಇರಲಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡಿ.
ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ.
ಹ್ಞೂ, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ. ಬಾಯ್.
ಬಾಯ್ ಎಲ್ಲರಿಗೂ.